ಎಲ್ರಿಗೂ ನಮಸ್ಕಾರ ಏನು ಇವತ್ತು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಒಂದು ಬೀಳ್ಕೊಡೆ ಕಾರ್ಯಕ್ರಮವನ್ನು ನಮ್ಮ ಕಾರ್ಯದರ್ಶಿಯಾದ ಎಚ್ ಹರೀಶ್ ಸಾವ್ ಅವರು ಇವತ್ತು ಬೀಳಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ರು ಇದಕ್ಕೆ ನಮ್ಮ ಮಂಡಿ ಮಾಲೀಕರು ಹಾಗೂ ನಮ್ಮ ಆರ್ ಎನ್ ಸಿ ಎ ಪಿ ಎಮ್ ಸಿ ಆಫೀಸಿನ ಸಿಬ್ಬಂದಿಯವರು ಮತ್ತು ಎಲ್ಲರೂ ಒಂದು ಅವರಿಗೆ ಒಂದು ಸ್ವಾಗತವನ್ನು ಕೊಡ್ತಿದ್ದಾರೆ ಯಾಕಂದರೆ ಹರೀಶ್ ಸರ್ ಅವರು ಒಂದು ಎರಡು ವರ್ಷ ಇದು ಬಂದು ನಿಜವಾಗ್ಲೂ ಹೇಳ್ತೀನಿ ಒಳ್ಳೆಯ ಅಧಿಕಾರಿ ಯಾಕಂದರೆ ಬಂದಾಗಿಂದೂ ಸಹ ಕಾನೂನು ಪ್ರಕಾರ ಕಾನೂನು ಚಿಕ್ಕಟ್ಟಿನಲ್ಲಿ ಯಾವ ಥರ ಮಾಡಬೇಕು ಅಂತಲ್ಲಿ ನಮ್ಮ ಒಂದು ಮಂಡಿ ಮಾಲೀಕರಾಗ್ಲಿ ರೈತರಾಗ್ಲಿ ಎಲ್ಲರ ಗಮನಕ್ಕೂ ತರ್ತಾ ಇದ್ರು ಈ ಥರ ಒಂದು ಮೆಸೇಜ್ ಬಂದಿದೆ ಈ ಥರ ನೀವು ಇದೇ ಥರ ಕಾನೂನು ಪಾಲಿಸ್ ಪಾಲನೆ ಮಾಡಬೇಕು ಯಾವುದೇ ಒಂದು ಪ್ರಾಬ್ಲಮ್ ರೈತರಿಗೆ ಆಗಬಹುದು ಅಂತ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದು ಬಂದು ತಿಳಿಸ್ತಾ ಇದ್ರು ಅವರು ಬಂದು ಕಾನೂನಿನ ಪ್ರಕಾರ ಯಾವುದೇ ಒಂದು ಮಾತು ಹೇಳಿದ್ರೂ ಸಹ ನಾವು ಅದನ್ನು ಪಾಲನೆ ಮಾಡಿ ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಾ ಇದ್ರು ನಮಗೆ ನಿಜವಾಗ್ಲೂ ಎರಡು ವರ್ಷದಿಂದನೂ ಒಳ್ಳೆಯ ಸೇವೆ ಮಾಡಿದ್ದಾರೆ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರ ಬರಬಾರ್ದು ಅಂತೇಳಿ ಒಂದು ಕಾನೂನಿನ ಪ್ರಕಾರ ಅವ್ರು ನಮಗೆ ಒಂದು ಕೆಲಸವನ್ನು ಯಶಸ್ವಿ ಮಾಡಿದ್ದಾರೆ ಅದೇ ರೀತಿ ಅವರು ಮಾಡಿರುವ ಕೆಲಸಗಳಿಗೆ ನಿಜವಾಗಲೂ ನಮಗೆ ಅವ್ರು ಬಿಡಕ್ಕೆ ನಮ್ಗೆ ಮನ್ಸಿಲ್ಲ ಅಧಿಕಾರಿ ಇವಾಗ ಅವರಿಂದ ನಮ್ಗೆ ತೊಂದರೆ ಆಗಿದೆ ರೈತರು ತೊಂದರೆ ಆಗಿದನು ಇದ್ದವ್ರು ಏನಕ್ಕಪ್ಪ ಬೇಕಾಗಿಲ್ಲ ಅಂತ ನಾವು ಬೇರೆ ಒಂದು ಅಧಿಕಾರಕ್ಕೆ ಹೋಗಿ ಹೇಳ್ಬೋದಾಗಿತ್ತು ಒಂದು ಒಂದು ದಿವಸ ಕೂಡ ಅವ್ರು ಯಾವುದೇ ಒಂದಿಲ್ಲ ಕಾನೂನು ಟೈಮ್ ಪ್ರಕಾರ ಒಂದು ಹತ್ತುವರೆಗೆ ಬರೋದು ಸರಿಯಾದ ಸಾಯಂಕಾಲ ಐದುವರೆ ಅವ್ರಿಗೆ ಇಲ್ಲಿ ಇರೋದು ಒಂದು ಡ್ಯೂಟಿ ಡೂಟಿ ಏನಂದ್ರೆ ಆ ಡ್ಯೂಟಿ ಅವರು ಅಷ್ಟು ನಿಷ್ಠಾವಂತವಾಗಿ ಒಂದು ಒಂದು ಟೈಮ್ ಅಲ್ಲಿ ಇದ್ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತವ್ರು ನಿಜವಾಗ್ಲೂ ಹೇಳ್ತಾನೆ ಅವ್ರು ಇನ್ನ ಅತ್ಯುತ್ತಮ ಇನ್ನೂ ಹೆಚ್ಚಿನ ಅಧಿಕಾರ ವಹಿಸ್ಬೇಕು ಅದೇ ರೀತಿ ಅವ್ರಿಗೆ ದೇವರ ಆಶೀರ್ವಾದ ಇರಬೇಕು ಅವರು ಫ್ಯಾಮಿಲಿಗೂ ಚೆನ್ನಾಗಿರ್ಬೇಕು ಯಾಕಂದ್ರೆ ಇಲ್ಲಿ ನಮ್ಮ ಫ್ಯಾಮಿಲಿ ತರ ಇದ್ರು ಒಂದು ಫ್ಯಾಮಿಲಿ ಒಂದು ಸಮಿತಿ ಸಮಿತಿಯಾಗಲಿ ಒಂದು ಒಂದು ಮಂಡಿ ಮಾಲೀಕರಾಗಲಿ ಒಂದು ರೈತರಲ್ಲಿ ಎಲ್ಲರೂ ಇದ್ದೇನೆ ಒಂದು ಒಂದು ಇದಾಗೋದು ಅದಕ್ಕೋಸ್ಕರ ಅವರು ಎಲ್ಲದರಲ್ಲಿ ಇತ್ತು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದರೆ ವರ್ಷದಿಂದ ಅವ್ರಿಗೆ ಒಳ್ಳೆಯ ದೇವರ ಆಶೀರ್ವಾದ ಇರಲಿ ಮುಂದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರವನ್ನು ವಹಲಿ ಇವಾಗ ಇಲ್ಲಿಂದ ಬಿಳ್ಕೋಡೆ ಮಾಡಿ ಮತ್ತೆ ಚನ್ನಪಟ್ಟಣ ಒಂದು ಒಂದು ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದಾರೆ ಅಲ್ಲಿ ಕೂಡ ಇದೇ ತರ ಅವರು ಒಳ್ಳೆ ಒಂದು ರೈತರಿಗೆ ಒಳ್ಳೆ ಒಂದು ಕೆಲಸ ಮಾಡ್ತಾರೆ ಅಂತ ಅಧಿಕಾರ ಇವತ್ತು ಬೀಳಕ್ಕೆ ನಮಗೂ ಮನಸ್ಸೇ ಆಗ್ಲಿಲ್ಲ ಎಲ್ಲ ಮಂಡಿ ಮಾಲೀಕರು ಅಂತ ಇದ್ದಾರೆ ಎಲ್ಲ ರೈತರು ಅಂತಾರೆ ಇಂತವ್ರ ಅಧಿಕಾರ ನಮ್ಗೆ ಇನ್ನೂ ಸ್ವಲ್ಪ ಒಂದ್ ಎರಡು ಐದು ದಿವಸ ಇರ್ಬೇಕ ಐದು ವರ್ಷ ಇರ್ಬೇಕಾಗಿತ್ತು ಅಂತ ಇರ್ಲಿ ನೀವ್ ಎಲ್ಲಿದ್ರು ಚೆನ್ನಾಗಿರ್ಲಿ ಎಲ್ಲಿದ್ರು ಇದೇ ತರ ಸೇವೆ ಮಾಡಿ ನೀವ್ ಈ ತರ ಸೇವೆ ಮಾಡ್ತಾ ಇದ್ರೆ ನಿಜವಾಗ್ಲೂ ನಿಮ್ಗೆ ಆ ದೇವ್ ದೇವರ ಆಶೀರ್ವಾದ ಯಾವತ್ತೂ ಇರತ್ತೆ ಅದ್ರ ಅಧಿಕಾರದಿಂದಲೂ ಸಹ ನಿಂಗೆ ಒಂದು ಆಶೀರ್ವಾದ ಇರುತ್ತೆ ಒಳ್ಳೆ ಕೆಲಸ ಮಾಡ್ತಾ ಇದೆ ಒಳ್ಳೆ ಅನ್ಸ್ಕೊಂಡಿದೆ ಮುಲಬಾಲ್ ತಾಲೂಕಲ್ಲಿ ಬಂದು ಇವತ್ತು ಈ ಒಂದು ಒಂದು ಸಮಿತಿ ಆಗಲಿ ಕಮಿಟಿ ಆಗಲಿ ಎಲ್ಲದ್ರಲ್ಲೂ ನೀವು ಒಳ್ಳೆಯ ನೋಡಿ ಇವತ್ತು ಎಷ್ಟೋ ಜನ ಮಂಡಿ ಮಾಲೀಕರಾಗಲಿ ಎಲ್ಲರೂ ಒಂದು ರೈತರು ಬಂದು ಎಲ್ಲರೂ ನಿಮ್ಗೆ ಒಂದು ಸ್ವಾಗತ ಮಾಡ್ತಾ ಇದ್ದಾರೆ ಒಳ್ಳೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಒಳ್ಳೆ ಅಧಿಕಾರಿ ಅಂತ ಹೇಳಿ ಇಂದ ಮುಂದಿನಗಳಲ್ಲಿ ಇದೇ ಥರ ನೀವು ಮಾಡ್ಬೇಕಂತೇಳಿ ನಮಗೆ ಇದ್ದಿಷ್ಟು ದಿವಸನು ನಮ್ಮ ಎರಡು ವರ್ಷನೂ ಒಳ್ಳೆ ಕೆಲಸಗಳು ಮಾಡಿದ್ಯಾ ಒಳ್ಳೆ ಕೆಲ್ಸಗಳು ಮಾಡ್ಕೊಟ್ಟಿದ್ಯಾ ನಮ್ ಯಾವ್ದು ರೈತದಾಗ್ಲೇ ಒಂದು ಟಾಯ್ಲೆಟ್ ಆಗಲಿ ಒಂದು ಲೈಟ್ ಇಲ್ಲ ಅಂತ ಹೇಳಿದ್ರೆ ಒಂದು ರೋಡ್ ಇಲ್ಲ ಅಂದ್ರೂ ನಾವು ಸುಮಾರು ಒಂದು ಎರಡು ಕೋಟಿ ಅನುದಾನ ಬರೋ ತರುವ ಒಂದು ಕಾರಣಕರ್ತರಾಗಿದ್ರು ಅದಕ್ಕೆಲ್ಲ ನಾವು ಗಮನಿಸಿ ಇವತ್ತು ನಾವು ಕೇಳಿದ ತಕ್ಷಣ ಇಂಥ ಒಂದು ಒಂದು ಕೆಲಸಗಳನ್ನ ಮಾಡಿಕೊಟ್ಟು ಅವ್ರಿಗೆ ಅವ್ರಿಗೂ ಮನಸ್ಸೆಲ್ಲ ಹೋಗ್ಬೇಕಂತ ಯಾಕಂದ್ರೆ ಅಷ್ಟು ಒಂದು ಇದಿತ್ತು ಆದ್ರೂ ಕಾನೂನು ಇದು ನಮ್ಮ ಇದೇನಿದು ಆ ತರ ಹೋಗ್ಬೇಕಾಗತ್ತೆ ನೀವು ಎಲ್ಲಿದ್ರು ಚೆನ್ನಾಗಿರ್ಬೇಕು ಸರ್ ನಿಮ್ಗೆ ದೇವರ ಆಶೀರ್ವಾದ ಇರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಳ್ಳೋ ಅವಕಾಶ ಮಾತ್ರ ನಿಮ್ಗೆಲ್ರಿಗೂ ನಮಸ್ಕಾರ ಸರ್ ಜೈ ಹಿಂದ್ ಇವತ್ತಿನ ದಿವಸ ನಮ್ಮ ಸಮಿತಿಯ ಸಹ ಕಾರ್ಯದರ್ಶಿಯಾದ ವೇಣುಸರವರು ಹಾಗೂ ಟೊಮೆಟೊ ಮಾಲೀಕರಾದ ಎನ್ ಆರ್ ಆರ್ ಸತ್ಯಣ್ಣವರು ಹಾಗೂ ಎಲ್ಲ ಮಂಡಿ ಮಾಲೀಕರು ಹಾಗೂ ಸಮಿತಿಯ ನನ್ನ ಎಲ್ಲ ಸಹೋದ್ಯೋಗಿಗಳು ಹಾಗೂ ಮತ್ ಪತ್ರಿಕಾ ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರ ತಿಳಿಸ್ತಿ ಹಾಗೂ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರಾದ ಮೇಡಮ್ ಹಂಸಕಲಾ ಮೇಡಮ್ ಅವ್ರಿಗೂ ಅವ್ರಿಗೂ ಸ್ವಾಗತವನ್ನು ಐ ಪಿ ಎಮ್ ಸಿಗೆ ಸ್ವಾಗತವನ್ನು ಇದ್ದೀನಿ ನನಗೆ ಇವತ್ತು ಏನು ಮಾತಾಡಿದ್ರು ಕಡಿಮೆನೆ ಯಾಕೆಂತಂದರೆ ನಾನು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕಾರ್ಯದರ್ಶಿಯಾಗಿ ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಂಡಾಗ ನಮ್ಮ ವೇಣು ಸರ್ ಇದ್ದರು ಸೊ ಅವರ ಮಾರ್ಗದರ್ಶನದಲ್ಲೇ ನಾನು ಇವತ್ತವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಹಾಗೂ ನಮ್ಮ ಸಮಿತಿಯ ಆಡಳಿತಾಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ರವಿ ಸರ್ ಅವತ್ತಿಲ್ಲ ಅವ್ರಿಗೂ ಇವತ್ತು ಸ್ವಾಗತವನ್ನು ಕೋರ್ತಾ ಅವರು ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಹಾಗೂ ನಮ್ಮ ಲೆಕ್ಕಿಗರಾದ ವಿಶ್ವನಾಥ್ ಅವರು ನಮ್ಮ ಭದ್ರತಾ ಸಿಬ್ಬಂದಿಗಳು ಎಲ್ಲರೂ ಸಹಕಾರದಿಂದ ನಾನಿವತ್ತು ಎರಡು ವರ್ಷ ಕೆಲಸ ಮಾಡೋಕ್ಕೆ ಯಾವ ತೊಂದರೆ ಇಲ್ದಂಗೆ ಕೆಲಸ ಮಾಡೋಕ್ಕೆ ಸಹಕಾರಿಯಾಯಿತು ಹಾಗೂ ನಮ್ಮ ಸತ್ಯಣ್ಣವರು ಸಹ ನನಗೆ ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ರು ನಮಗೆ ಯಾವುದೇ ರೀತಿ ತೊಂದರೆ ಆಗದರ ಒಂದು ಒಂದು ಶಾಸಕರ ಹತ್ರ ಒಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು ಅಥವಾ ಸಮಿತಿ ಅಭಿವೃದ್ಧಿ ಕೆಲಸ ಆಗಿರ್ಬೋದು ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಹಾಗಾಗಿ ನಾನು ಅವ್ರಿಗೂ ಸಹ ಈ ಸಮಯದಲ್ಲಿ ಅಭಿನಂದನ ಸಲ್ಲಿಸ್ತೀನಿ ಒಂದು ಮಗುಗೆ ತವರು ಮನೆಯಲ್ಲಿ ಯಾವ ರೀತಿ ಪ್ರೀತಿ ಸಿಗುತ್ತೋ ಅದೇ ರೀತಿ ಈ ನನಗೆ ಈ ಸಮಿತಿಯಲ್ಲಿ ಮನೆ ಮಗನ ತರ ನನ್ನ ಇವತ್ತು ಇಲ್ಲಿ ನನ್ನ ನೋಡ್ಕೊಂಡಿದ್ದಾರೆ ಅದಕ್ಕೆ ನಾನು ಏನು ಮಾತಾಡಿದ್ರು ಇವತ್ತು ಕಡಿಮೆನೆ ಹಾಗಾಗಿ ನನ್ನಿಂದ ಯಾರಿಗಾದ್ರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನಿಂದ ಏನಾದರೂ ತೊಂದರೆ ಆಗಿದ್ರೆ ಇವತ್ತಿನ ದಿವಸ ಎಲ್ರಿಗೂ ಕ್ಷಮೆ ಕೇಳ್ತಾ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಹಾಗಾಗಿ ಎಲ್ರಿಗೂ ನಾನು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿ ಎಲ್ರಿಗೂ ಒಳ್ಳೆಯದಾಗ್ಲಿ ಅಂತ ನಾನು ನನ್ನ ಮಾತು ನೋಡ್ದೆ ವರ್ಗಾವಣೆಯ ಬೀಲ್ ಸಮಾರಂಭ ಆಗುತ್ತಿರುವ ಮಂಡಿ ಮಾಲೀಕರಾದ ಎನ್ ಆರ್ ಎಸ್ ರೋಣಿ ಮತ್ತು ಅವರ ಸಹಪಾಠಿಗಳಾದ ಎಲ್ಲ ವ್ಯಾಪಾರಸ್ಥರಿಗೂ ಹಾಗೂ ಈ ಸಂಸ್ಥೆಗೆ ಹೊಸದಾಗಿ ಕಾರ್ಯದರ್ಶಿಯಾಗಿ ಆಗುತ್ತಿರುವ ಶ್ರೀಮತಿ ಹಂಸಲೇಖ ಹಂಸ್ಕಲ ಮೇಡಮ್ಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಭದ್ರತಾ ಸಿಬ್ಬಂದಿವರೆಗೂ ಹಾಗೂ ಮೀಡಿಯಾ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ ಹರೀಶ್ ಅವರು ಈ ಈ ಸಂಸ್ಥೆಗೆ ಬಂದಾಗ ನಾನು ಮೊದಲ ಬಾರಿಗೆ ಅವ್ರನ್ನ ಭೇಟಿ ಮಾಡಿ ಇಲ್ಲೇ ಈ ಸಂಸ್ಥೆಯಲ್ಲೇ ಭೇಟಿ ಮಾಡಿದೆ ಅವರ ಸೌಮ್ಯತೆ ಮತ್ತು ಸೌಜನ್ಯತೆಗೆ ನಾವೆಲ್ಲರೂ ಅವ್ರಿಗೆ ತಲೆಬಾಗಿರ್ಬೇಕಾಗ್ತದೆ ಯಾವ ರೀತಿ ಅಂದರೆ ಅವರು ಯಾರನ್ನೂ ಸಹ ಸಿಂಗ್ಲರ್ ಆಗೇ ಮಾತಾಡೋದು ನಾನು ನೋಡಲಿ ನಮ್ಮನ್ನು ಸಹ ನಮಗೆ ಸಹ ಒಂದು ಇದಾಗೋದು ಅವ್ರ ಕಾರ್ಯದರ್ಶಿ ನಾವು ನಮ್ಮನ್ನು ಫೋನ್ ಎತ್ಕೊಂಡ್ರೆ ಸಾಕು ಸರ್ ನಮಸ್ಕಾರ ಸರ್ ಅಂತ ಅವರೇ ಮೊದಲು ಹೇಳಬೇಕಾದ್ರೆ ಆ ರೀತಿ ಸ್ವಭಾವದವರು ಈವನ್ ಸೆಕ್ಯೂರಿಟಿ ಅವ್ರನ್ನೂ ಸಹ ಅವರು ಯಾವತ್ತೂ ನಾನು ನೋಡ್ದಂಗೆ ಎಲ್ಲ ಮಾತಾಡೋದು ಅವ್ರನ್ನ ಇದು ಮಾಡ ಎಲ್ಲ ಒಂಥರ ಗೌರವ ಕೊಟ್ಟು ಮಾತಾಡ್ತಾ ಮಾತಾಡ್ತಾಯಿದ್ರು ಮತ್ತು ಯಾವುದೇ ಕೆಲಸ ಆಗಲಿ ಯಾರೇ ಬರಲಿ ಏನೇ ಬರಲಿ ನಮ್ಗೆ ಹೆಂಗಿತ್ತು ಒಳನಾಟ ಅಂದರೆ ಏ ಅವ್ರು ವೇಳೋ ಒಂದು ಕರಿಯಪ್ಪ ಮಾತಾಡೋಣ ಫಸ್ಟು ಅದೇನು ಸಮಸ್ಯೆ ಇದೆ ಹೆಂಗಿದ್ದ ಬಗ್ಗೆ ಸಹ ಪ್ರತಿಯೊಂದು ವಿಚಾರದಲ್ಲೂ ನನ್ನ ಕನ್ಸಲ್ಟ್ ಮಾಡ್ದಿರ ಯಾವುದೇ ಒಂದು ಡಿಶನ್ ಅವ್ರು ಇದುವರೆಗೂ ತಗೊಂಡಿಲ್ಲ ಅಂತ ನನ್ಗೆ ಅನ್ಸುತ್ತೆ ಆ ರೀತಿ ಇತ್ತು ನಮ್ಮಿಬ್ಬರ ನಾನು ನಾನೇನು ಅನ್ಕೊಂಡೆ ಇದ್ರೆ ಅವರ ದಕ್ಷತೆ ಮತ್ತು ಇದರಲ್ಲಿ ಯಾವತ್ತೂ ಅವರು ತೋರಿಸ್ಕೊಳ್ಳೋ ತರ ಇರಲಿಲ್ಲ ಮತ್ತೆ ಇನ್ನೊಂದೇನು ಅಂದ್ರೆ ನಾನು ನನ್ನ ನಿವೃತ್ತಿಗೆ ಅವ್ರೇ ಬೀಳ್ಕೊಡುಗೆ ಕೊಡ್ತಾರೆ ಅನ್ಕೊಂಡಿದ್ದೆ ಸಡನ್ ಅಂತ ಅವರ ಪರ್ಸನಲ್ ಪ್ರಾಬ್ಲಮ್ಗೆ ಹೋದ್ರೆ ಅವರು ವರ್ಗಾವಣೆ ಮಾಡ್ಕೊಂಡು ಹೋಗಿದ್ದಾರೆ ಅವ್ರಿಗೆ ಇನ್ನೂ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಪ್ರಮೋಷನ್ಸ್ ಬಂದು ಇನ್ನೂ ಉನ್ನತ ಹುದ್ದೆಗೆ ಹೋಗಿ ಅವ್ರಿಗೆ ಇನ್ನೂ ಆಧಾರ ಕೊಡಲಿ ಅವರು ಇದೇ ರೀತಿ ಎಲ್ಲ ಕಡೆ ನಡ್ಕೊಳ್ತಾರೆ ಅಂತ ನನಗೆ ಆಸಾ ಭಾವನೆ ಇದೆ ಆದ್ರಿಂದ ಎಲ್ಲೂ ಏನೂ ತೊಂದರೆ ಆಗೋದಿಲ್ಲ ದೇವ್ರು ಇನ್ನೂ ಒಳ್ಳೇದು ಮಾಡಲಿ ಅಂತ ಕೋರ್ತಾ ಈ ಅವಕಾಶ ಮಾಡ್ಬೋದು ನಿಮ್ಮೆಲ್ಲರಿಗೂ ನನಗನ್ನ ಥ್ಯಾಂಕ್ ಯು ಅವರ ಆಡಿಟ್ರ ಜೊತೆ ಕೆಲಸ ಮಾಡಿದ್ದು ಅವ್ರ ಜೊತೆಗೆ ಮತ್ತೆ ಕಾರ್ಯದರ್ಶಿಯಾಗಿ ಅವ್ರು ನಿಭಾಯಿಸಿದ್ದಂತ ಪರಿ ನೋಡಿದಾಗ ಹಂಗೆ ತುಂಬ ಚೆನ್ನಾಗಿ ಅವರೊಂದು ಹ್ಯಾಂಡ್ಲಿಂಗು ಹಾಗೆ ಅಣ್ಣವ್ರು ಹೇಳಿದಾಗ ಏನು ಕಿರಿಕಿರಿ ಇಲ್ದಂಗೆ ಗಲಾಟೆ ಇಲ್ದಂಗೆ ಒಂದು ಸಮಸ್ಯೆ ನೀಟಾಗಿ ಯಾರ್ಯಾರು ಬೇಕು ಕೆಲಸ ತಗೊಂಡು ಸುಸೂತ್ರವಾಗಿ ಆ ಒಂದು ಕಾರ್ಯವಾಗೋ ಥರ ವಿತ್ತಿನ ಟೈಮ್ ಆಗೋ ಥರ ಒಂದು ಚಾಕ್ಸಿ ಮಾಡ್ತಾಯಿದ್ರು ಮತ್ತು ಜೋದ್ ಗಲಾಟೆಯಾಗಿ ಆಗಿ ಅವರು ಇಲ್ಲ ನಿಧಾನವಾಗಿ ನಮ್ಮನ್ನು ಪ್ರೀತಿಯಾಗಿ ಕೆಲಸ ನಿರ್ವಹಿಸಿ ಸುಸೂತ್ರವಾಗಿ ವಿತ್ತಿನ ಟೈಮ್ ಆಗೋ ಥರ ಎಲ್ಲ ವಿಚಾರದಲ್ಲೂ ನಮ್ಮ ಫೈ ಮೂಮೆಂಟ್ ಎಲ್ಲ ಆಗಲಿ ಏನಾರೂ ಲೈಟ್ ಆಗಲಿ ಇಂಥ ಕೆಲಸ ಆಗ್ತಿಲ್ಲ ಅಂದ್ರೂ ಎಲ್ಲ ಆತರ ಅಷ್ಟೊಂದು ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಆಡಳಿತಾತ್ಮಕ ಕ್ರಮಗಳ ಚೆನ್ನಾಗಿ ಕೆಲಸ ಮಾಡಿದಾರೆ ಅದನ್ನ ಮಿಸ್ ಮಾಡ್ತಾರೆ ಎರಡು ವರ್ಷ ಆಗಿದೆ ಅನಿಸ್ತಿಲ್ಲ ನಂಗೆ ಬರೀ ಎರಡು ಮೂರು ತಿಂಗಳಾಗಿದ ಎಂಟ್ ತಿಂಗಳಾಗಿರ್ಬೋದು ಅನಿಸ್ತಿದೆ ಆಗ್ಲೇ ಎರಡು ವರ್ಷ ಕಳ್ಕೊಂಡಿದೀವಿ ಈಗ ಮತ್ತೆ ಅವರೆಲ್ಲರೂ ಆರೋಗ್ಯ ಆಗಿಲಿ ಚೆನ್ನಾಗಿ ಕೆಲಸ ಮಾಡಿ ಉತ್ತಮ ತುಂಬ ಕೆಲಸ ಆಗ್ತಿರ್ಲಿ ಅಂತ ಹೇಳಿ ಒಂದಕ್ಕೆಲ್ಲ ಒಂಥರ ಕೆಲಸ ಆಗೋ ಒಂದು ಅವಕಾಶ ಆಗಲಿಲ್ಲ ಸರ್ ದೇವ್ರ್ ಕೇಳ್ತಾ ನನ್ಗೆ ಎಚ್ ಹರೇಶ ಸರ್ ಅವರು ಹಿಳ್ಕೊಡೆಯ ಒಂದು ಕಾರ್ಯಕ್ರಮ ಆದಮೇಲೆ ನಮ್ಮ ಹಂಸ ಕಲಾ ಮೇಡಮ್ ಅವರು ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊಂತ ಇದ್ದಾರೆ ಅವ್ರಿಗೂ ಸಹ ನಮ್ಮ ಮಾರ್ಕೆಟಿನ ಎಲ್ಲ ಮಂಡಿ ಮಕ್ಕಳು ರೈತರ ಮುಖಾಂತರ ಅವ್ರಿಗೆ ಸ್ವಾಗತನ ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಅದೇ ಯಾವ ಥರ ನಮಗೆ ಒಂದು ಕಾನೂನು ಪ್ರಕಾರ ಅವಾಗ ಬೇರೆ ಯಾವ್ದೋ ನಾವು ಮಾಡ್ಕೊಡಿ ಅಂತ ಹೇಳಿಲ್ಲ ಕಾನೂನು ಪ್ರಕಾರ ಏನಿದ್ರೆ ಅದು ನಮ್ಗೆ ಹೇಳಿದ್ರೆ ನಮ್ಗೆ ಹೇಳಿದ್ರೆ ನಾವು ಮಾಡ್ಕೊಂತೀವಿ ಇದೇ ತರ ನಡೀಬೇಕು ಅಂತ ಮೇಲಿಂದ ನಿಮ್ಗೆ ಏನಿದೆ ಬಂದ ಆರ್ಡರ್ ಬಂದಿದೆ ಆರ್ಡರ್ ನಾವು ಪಾಲ್ಸೋಕ್ಕೆ ಕೇಳಿದ್ದೀವಿ ಅದೇ ತರ ಯಾವುದೇ ಒಂದು ಪ್ರಾಬ್ಲಮ್ ಬಂದಿರ ನಾವು ನೋಡ್ತಾ ಇದ್ದೀವಿ ಯಾವ್ದು ಪ್ರಾಬ್ಲಮ್ ಬರಲ್ಲ ನೀವು ಅದೇ ಅವರು ಸರ್ ಅರೇ ಸರ್ ತರ ಒಂದು ಇದು ಮಾಡಿದ್ರ ನೀವು ಅದೇ ತರ ನಮ್ಗೊಂದು ಹೆಲ್ಪ್ ಮಾಡಿದ್ವಿ ಮಾರ್ಕೆಟ್ ಇನ್ನ ಹೆಚ್ಚಿನ ರೀತಿಯಲ್ಲಿ ಇನ್ನ ಇವತ್ತು ಮಾರ್ಕೆಟ್ ಒಡ್ಡಲ್ಲಿ ತೊಮೊಟೊ ಮಾಡ್ಕೊಂಡಿದ್ರೆ ಭಾರತ ದೇಶದಲ್ಲೇ ನಂಬರ್ ಒನ್ ಆಗ್ತಾ ಇದೆ ಅಂತ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಮುಳಬಾಲ್ ತಾಲೂಕು ಅಂದ್ರೆ ಎಲ್ಲಿ ಒಡ್ಡಳ್ಳಿ ಅಂದ್ರೆ ಎಲ್ಲ ಭಾರತದಲ್ಲಿ ಮೂಳೆಯಲ್ಲಿ ಅಂದ್ರೆ ಒಡ್ಡಳ್ಳಿ ಮಾರ್ಕೆಟ್ ಅಂದ್ರೆ ಮುಲಬಾಲ್ ಅಂತ ಅಷ್ಟು ಹೆಸರು ಬರ್ತಾ ಇದೆ ಅದ್ ಹೆಸರು ಬರೋದಕ್ಕೂ ನಮ್ಮ ವೇಣು ಸರ್ ಇದು ಕೂಡ ಇದೆ ಯಾಕಂದ್ರೆ ಅವರು ಸತ್ತ ಒಂದು ಐದು ಹತ್ತು ವರ್ಷದಿಂದ ಇಲ್ಲಿ ಒಂದು ಇದ್ ಮಾಡ್ತಾ ಇದಾರೆ ಬೇರೆ ಬೇರೆ ಇದ್ರಲ್ಲಿ ಕೂಡ ಮಾಡಿದ್ದಾರೆ ಇವತ್ತು ನಮ್ಗೆ ಈ ಥರ ಏನು ಮಾಡಬೇಕು ತರ ಇಂಪ್ರೂವ್ಮೆಂಟ್ ಆಗಬೇಕು ಯಾವ ಥರ ನಮ್ಮ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತೇಳಿ ವೇಣು ಸರ್ ಕೂಡ ಸಹ ಒಳ್ಳೆಯ ಒಂದು ನಮ್ಗೆ ಮೆಸೇಜ್ ಕೊಟ್ಟು ಈ ಮಾರ್ಕೆಟ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅದೇ ರೀತಿ ನೀವು ಸಹ ಬಂದಿದ್ದೀರಿ ಒಂದು ನಮ್ಗೆ ಇಂಪ್ರೂವ್ಮೆಂಟ್ ಒಂದು ಮುಖ್ಯ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದಿರ ಆಗದಿರಾ ನಿಮ್ಗೊಂದು ಒಂದು ಜವಾಬ್ದಾರಿ ನಿಮ್ಗಿದೆ ನೀವು ಮಾಡ್ಕೊಡ್ತೀರಂತೇಳಿ ಅಂತೇಳಿ ನಮ್ಗೆ ಒಂದು ಆಶ್ವಾಸನೆ ಇಟ್ಕೊಂಡು ನೀವು ಬಂದಿದ್ದಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ ನೀವು ಆ ತರ ನೀವ್ ಮಾಡ್ಕೊಡ್ಬೇಕಂತೇಳಿ ಎಲ್ರ ಮುಂದೆ ಹೇಳಕ್ಕೆ ಇಷ್ಟ ನಮ್ಮ ಹರೀಶ್ ಸರ್ ಅವ್ರದ್ದು ಬೀಳ್ಕೊಡುಗೆ ಸಮಾರಂಭ ಇದು ನಮ್ಮ ಸರ್ವಿಸಲ್ಲಿ ವರ್ಗಾವಣೆ ಪ್ರಮೋಷನ್ಸು ಇದು ಕಾಮನ್ ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡ್ತಾರೆ ನಮ್ಮ ಹರೀಶ್ ಸರ್ ಇಷ್ಟೊಂದು ಎರಡು ವರ್ಷ ಅವಧಿ ಕಡಿಮೆನೆ ಆ್ಯಕ್ಚುಲಿ ಈ ಅವಧಿಯಲ್ಲಿ ಇಷ್ಟು ಹೆಸರು ಮಾಡಿದ್ದಾರೆ ಅದಕ್ಕೆ ತುಂಬ ಖುಷಿ ಆಗುತ್ತೆ ಎಲ್ಲ ಮಂಡಿ ವರ್ತಕರು ಎಲ್ಲ ನಮ್ಮ ಸಿಬ್ಬಂದಿಗಳು ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ರೈತರು ತಾವು ಪತ್ರಿಕಾ ಮಾಧ್ಯಮದವರು ಸಹ ಸಹಕಾರ ಕೊಟ್ಟಿದ್ದೀರಾ ಇದಕ್ಕೆಲ್ಲ ಅಭಿನಂದಿಸ್ತಾ ನಾನು ಇನ್ನು ಮುಂದೆ ಈಗ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ ನನಗೂ ಇದೇ ಥರ ಸಹಕಾರ ಕೊಟ್ಟು ಎ ಪಿ ಸಿಯಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಅವಕಾಶ ಮಾಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ ಎಲ್ಲ ಮಂಡಿ ವರ್ತಕರು ಪತ್ರಿಕಾ ಮಾಧ್ಯಮ ಕೇಳ್ಕೊಳ್ತೀನಿ